ಅಡ್ಡಿಯನ್ನು ಅಥವಾ ವಿಘ್ನವನ್ನು ಸದನದ ಆದೇಶದ ತೀವ್ರ ಉಲ್ಲಂಘನೆ ಎಂದು ಪರಿಗಣಿಸಿ ವಿಧಾನಸಭೆಯ ಮುಂದಿನ ಉಪವೇಶನದಲ್ಲಿ ಸಭಾಧ್ಯಕ್ಷರು ಆ ಬಗ್ಗೆ ವ್ಯವಹರಿಸತಕ್ಕದ್ದು ಅಂತ ಕ್ಲಿಯರ್ ಆಗಿದೆ. ಅಂದ್ರೆ ಏನು ಅವ್ರನ್ನ ಕ್ರಮ ಆಗ್ಬಾರ್ದು ಅಂತ ಹೇಳಿ
ದಯವಿಟ್ಟು ಕೂತ್ಕೊಳ್ಳಿ ಇವ್ರೆ, ನೀವು ಸ್ವಲ್ಪ ಕೂತ್ಕೊಳ್ಳಿ.
ಇದರಲ್ಲಿ ಈಗ
ಅಶೋಕಣ್ಣ, ಆರ್ಟಿಕಲ್ 163.
ಆಯ್ತು, ಎಲ್ಲ ಕಾನೂನು ತಜ್ಞರು ಇವರು, ದಯವಿಟ್ಟು ಕೂತ್ಕೊಳ್ಳಿ.
163.
ಸನ್ಮಾನ್ಯ ಅಧ್ಯಕ್ಷರೇ,
ರಾಷ್ಟ್ರಗೀತೆಗೆ ಅಪಮಾನ ಆಯ್ತು ಬಾಲಕೃಷ್ಣ,
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಆ ಬಾಲಕೃಷ್ಣನು ಗಲಾಟೆ ಮಾಡಿದೆ, ಅವ್ರ ಮೇಲೆ ಕ್ರಮ ಆಗ್ಬೇಕು.
ಬಾಲಕೃಷ್ಣ ಅವರೇ,
ಅವ್ರದ್ದೇ ಫಸ್ಟ್ ಅಪರಾಧಿ, A1 ಅವ್ರನ್ನೇ ಮಾಡಿದಿರಿ ನಾವು.
ಸ್ಪೀಕರ್ ಅವರೇ, ನೀವು ಹಗ್ಗ ಕೊಡಿ ಅಂತ ಹೇಳಿದ್ರೆ ಪ್ಲಾಸ್ಟರ್ ಕೊಡು ಅಂತ ಹೇಳಿ ಅವ್ರಿಗೆ.
ಅದೇ ಮಾಡಿ ಅಧ್ಯಕ್ಷರೇ, ನಾನು ನಿಮ್ಮ ಹತ್ರ ಹೇಳುವಂಥದ್ದು ಅಧ್ಯಕ್ಷರೇ,
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಅವ್ರು ತುಂಬಾ ನೀವೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲಿ
ಆಯ್ತು ಬಾಲಕೃಷ್ಣ ಅವರೇ, ಬಾಲಕೃಷ್ಣ
ನಾನೇ ಹೇಳೋದು, ನೀನ್ ಮಾಡಿರೋದಕ್ಕೆ ಹೇಳ್ತಾ ಇರೋದು, ನೀನ್ ಮಾಡಿರೋದಕ್ಕೆ ನಾನು ಹೇಳಿರೋದು, ಮಾಡಿರೋದಕ್ಕೆ ಹೇಳಿರೋದು.
ಅಡ್ಡ ಎಲ್ ಭಾಷಣನೇ ಅಡ್ಡ
ಬಾಲಕೃಷ್ಣ ಅವರೇ, ಅಶೋಕ್
ರಾಜ್ಯಪಾಲರು ನಡ್ಕೋಬೇಕ್ರಿ. ಪಕ್ಷದ ಕಾರ್ಯಕರ್ತರು ನಡ್ಕೊಂಡ್ರೆ ಏನ್ ಮಾಡ್ಬೇಕು ನಾವು?
ಬಾಲಕೃಷ್ಣ ಅವರೇ, ಬಿಜೆಪಿ
ಸನ್ಮಾನ್ಯ,
ಸ್ವಾಮಿ ಹೋಗಿ ಓದಿ ಅಂತ ಹೋಗಿ ಅಡ್ಡ ಹಾಕ್ತು ಅಷ್ಟೇ.
ಹಿಂದೆ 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 ಈ ರಾಜ್ಯದಲ್ಲಿ ಗವರ್ನರ್ಗಳು ಬಂದು ರಾಜ್ಯಪಾಲರ ಭಾಷಣವನ್ನ ಮಾಡಿದ್ದಾರೆ.
ನಾವು ಹೋಗಿ ನಮ್ ಸರ್ಕಾರದ ಭಾಷಣ ಬರ್ಕೊಂಡಿದ್ವಿ, ಓದಿ ಸ್ವಾಮಿ ಅಂತ ಹೇಳ್ದೆ ನಾವು.
ಅಲ್ಲ, ಹಿಂದಿನ ರಾಜ್ಯಪಾಲರು ಮಾಡಿದ್ರಲ್ಲ ಹಂಸರಾಜ್ ಭಾರದ್ವಾಜ್.
ಇವರೊಬ್ಬರೇ ಗೌರವಾನ್ವಿತ, ಈ ಒಬ್ಬರೇ ರಾಜ್ಯಪಾಲರಲ್ಲ, ಬಹಳಷ್ಟು ನಮಗೆ ಸ್ವಾತಂತ್ರ್ಯ ಬಂದಾಗಿಂದ
ಅವ್ರ್ಯಾರು ಏಜೆಂಟ್ಗಳು ಆಗಿರ್ಲಿಲ್ಲ, ಈಗ ಇವ್ರು ನಿಮ್ಮ ಏಜೆಂಟ್ ಆಗವ್ರೆ.
ಮಹಾರಾಜರಿಂದ ಇದುವರೆಗೂ ಗವರ್ನರ್ಗಳು ಬಂದು ಭಾಷಣ ಮಾಡಿದ್ದಾರೆ. ಇಲ್ಲಿ ಹಿಂದೆ ಭಾರದ್ವಾಜ್ ಅವರು ಇದ್ದಾಗ, ಗೌರವಾನ್ವಿತ ಭಾರದ್ವಾಜ್ ಅವರು ಇದ್ದಾಗ ನಾನೇ ಇಲ್ಲಿ ಅಸೆಂಬ್ಲಿಯಲ್ಲಿ ಕೂತಿದ್ದೆ. ಅವರು ಭಾಷಣ ಏನು ಮಾಡಿಲ್ಲ, ಹಂಗೆ ಲೇ ಮಾಡ್ಬಿಟ್ಟು ಹೊಟ್ಟೋದ್ರು.
ಎಲ್ಲ ನಿಮ್ಮವರೆಲ್ಲ ಹಂಗೇನೆ, ನಿಮ್
ಹಿಂದೆ
ಬಾಲಕೃಷ್ಣ ಅವ್ರೆ, ಯಾಕೆ ಸುಮ್ಮನೆ
ರಾಜ್ಯಪಾಲರೆಲ್ಲ ಹಂಗೇನೆ,
ಭಾರದ್ವಾಜ್ ನಮ್ಮವರಲ್ಲ,
ಕೂತ್ಕೊಳ್ಳಿ ಬಾಲಕೃಷ್ಣ,
ನಿಮ್ ರಾಜ್ಯಪಾಲರೆಲ್ಲ ಹಂಗೇನೆ ಮಾಡೋದು, ನಿಮ್
ಅಯ್ಯೋ,
ಬಾಲಕೃಷ್ಣ ಅವರೇ, ಅಶೋಕ್ ಯಾಕೆ
ರಾಜ್ಯಪಾಲರೆಲ್ಲ ಹಂಗೇನೆ ಮಾಡೋದು.
ಭಾರತದವರು ಇದೇ ಹೌಸ್ನಲ್ಲಿ
ಮಾತಾಡ್ತೀರಿ? ಮುಗಿಸೋದಕ್ಕೆ
ಭಾರದ್ವಾಜ್ ಕಾಂಗ್ರೆಸ್ ಅವರಪ್ಪ, ಕಾಂಗ್ರೆಸ್ ಲಾ ಮಿನಿಸ್ಟರ್ ಆಗಿದ್ರು.
ಅಲ್ಲಿ ಕೂತು ನಾನು ಕಾಂಗ್ರೆಸ್ ಮ್ಯಾನ್ ಅಂತ ಹೇಳಿದ್ರು. ಹಂಸರಾಜ್ ಭಾರದ್ವಾಜ್ ಅವರು ರೆಕಾರ್ಡ್ ನಲ್ಲಿ
ಚಂದ್ರಪ್ಪರವರೇ, ಚಂದ್ರಪ್ಪರವರೇ, ಅಲ್ಲ ಅವ್ರು ಇದ್ದಾರೆ,
ಇಲ್ಲ,
ಕಾಂಗ್ರೆಸ್ ಮ್ಯಾನ್ ಅಂತ ಅದೇ
ಪ್ರತಿಪಕ್ಷ ನಾಯಕರು ಇದ್ದಾರೆ.
ಬಾಲಕೃಷ್ಣ ಗೊತ್ತಿಲ್ಲ, ಅವಾಗ ಕಾಂಗ್ರೆಸ್ ಇದ್ದಿಲ್ಲ ಅವ್ರು
ಹೇಳಿದ್ರು
ಕೊಡ
ಪಾಪ.
ಹಂಸರಾಜ್ ಭಾರದ್ವಾಜ್ ಅವರು.
ಚಂದ್ರಪ್ಪರವರೇ,
ನಾವಿಲ್ಲಿ ಕೇಳಿದೀವಿ, ಅದನ್ನ ನೀವು ಇಲ್ಲ
ರೇ ಈಗ ರೇ ಯಾರೇ
ಚಂದ್ರಪ್ಪರವರೇ,
ಅವತ್ತಿನ ದಿನ
ಸನ್ಮಾನ್ಯ
ಮಾಡಿದ್ರು ತಪ್ಪಲ್ವೇನ್ರಿ
ನಾವು
ಅಧ್ಯಕ್ಷರೇ,
ಅದು?
ನೋಡಿದೀವಿ, ನಾವು ಕೇಳಿದೀವಿ.
ಆಯ್ತು. ಬಾಲಕೃಷ್ಣ ಅವ್ರು ಚರ್ಚೆ ಮಾಡಬೇಡಿ ನೋಡಿ.
ನಮ್ಗೊಂದು ಕನ್ಫ್ಯೂಷನ್, ವಿರೋಧ ಪಕ್ಷ ನಾಯಕರು ಯಾರಂತ.
ಈಗ ಪ್ರತಿಪಕ್ಷ ವಿಚಾರ ನೋಡಿ,
ಅಶೋಕಣ್ಣ ಅಂತ ನಾವು ತಿಳ್ಕೊಂಡೇವಿ.
ಸನ್ಮಾನ್ಯ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರಿಗೆ ಅವರಿಗೆ ಒಂದು ಅಧಿಕಾರ ಇರ್ತದೆ. ಕೂತ್ಕೊಳ್ಳಿ ಗೋಪಾಲಕೃಷ್ಣ, ಗೋಪಾಲಕೃಷ್ಣ ಕೂತ್ಕೊಳ್ಳಿ, ಅವ್ರು ಮಾತಾಡಿ ಮುಗಿಸ್ಲಿ.
ಅಲ್ಲ ಅಲ್ಲ ಅಧ್ಯಕ್ಷರೇ, ನಾನು ಹೇಳೋದು ಅಲ್ಲ.
ಅವರೊಬ್ಬರೇ ಅಂತಲ್ಲ, ಹಿಂದೆ ಗೌರವಾನ್ವಿತ ಖುರ್ಷಿದ್ ಆಲಂ ಖಾನ್ ಅವರು ಕೂಡ ಗವರ್ನರ್ ಆಗಿದ್ರು ಇಲ್ಲಿ, ಅವರು ಕೂಡ ಗವರ್ನರ್ ಆಗಿದ್ರು, ಅವರು ಕೂಡ ಇಲ್ಲಿ ಲೇ ಮಾಡಿಬಿಟ್ಟು ಹೋಗಿದ್ದಾರೆ.
ಅದರಲ್ಲೇನು ತಪ್ಪು ಅಂತ ಏನಿಲ್ಲ. ನಾನು ನಿಮಗೆ ಮಂಡನೆ ಮಾಡಿದ್ದಾರೆ ಅವ್ರು, ಮಂಡನೆ ಮಾಡಿ thanks ಹೇಳಿ ಹೋಗಿದ್ದಾರೆ ಅವರು. ಇದಕ್ಕೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೆಸ್ಟ್ ಬೆಂಗಾಲಿನ ಹೈಕೋರ್ಟನ್ನು ಕೂಡ ಈ ತರದ ಸಮಸ್ಯೆ ಬಂದಾಗ ಅಲ್ಲಿ ಕೋರ್ಟ್ ಆದೇಶನ ಮಾಡಿದೆ. ನಾನು ಸುಪ್ರೀಂ ಕೋರ್ಟ್ ಆದೇಶನ ನಾನು ಓದಿದ್ದೀನಿ. ಸುಪ್ರೀಂ ಕೋರ್ಟ್ ಆದೇಶನು, ಸುಪ್ರೀಂ ಕೋರ್ಟ್ ಅಲ್ಲಿ ಹಿಂದೆ ಏನಿತ್ತು, ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಇದ್ದಾಗ ಬಹಳಷ್ಟು ರಾಜರುಗಳು, ಅವತ್ತು ಯಾರ್ಯಾರು ರಾಜರುಗಳು ಸರ್ಕಾರ ಅವರವರ ರಾಜ್ಯಗಳನ್ನ ಕೊಟ್ಟರು, ಅವ್ರನ್ನೆಲ್ಲ ಗವರ್ನರ್ ಮಾಡಿದ್ರು. ನಮ್ಮಲ್ಲೂ ಹಾಗೆ ಮಾಡಿತ್ತು. ಅವರು ರಾಜ್ಯಪಾಲರು ಆಗಿ ಬಂದಾಗ ಬಂದ್ಬಿಟ್ಟು ಮೊದಲನೇ ಲೈನ್ ಓದ್ಬಿಟ್ಟು ಹೊರಟೋಗಿದ್ದಾರೆ. ಇದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಈ ವಿಚಾರವಾಗಿ ನಾವು ಅವರಿಗೆ ಯಾವುದೇ ಆದೇಶಗಳನ್ನ ಕೊಡಲ್ಲ ಅಂತ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ದಾಖಲೆಗಳೆಲ್ಲ ಇದೆ. ನಾವು ಇವರೆಲ್ಲ ಹೇಳಿದ್ದಾರೆ ಸಂವಿಧಾನದ ವಿರೋಧಿ, ಅದೇನೇನೋ ಪದ ಹೇಳಿದ್ದಾರೆ. 175, 176, 176ರಲ್ಲಿ ಏನ್ ಹೇಳಿದೆ? ಅಲ್ಲ, 170 ಏನ್ ಹೇಳಿದೆ? ನೀವು ಓದಬೇಕು ಅಂತ ಹೇಳಿದೆ ಹೊರತು ಕಡ್ಡಾಯವಾಗಿ ಓದಬೇಕು ಅಂತ ಏನಿಲ್ಲ.
ಅಶೋಕಣ್ಣ, ಸ್ಪೀಕರ್ ಸರ್,
ಆಯ್ತು, ಈಗ ಇದಕ್ಕೆ ಅದು ಮತ್ತೆ ಚರ್ಚೆ ಮಾಡಬಹುದು.
ಆದ್ರಿಂದ ಈಗ ಅವ್ರೇನು ಹೇಳಿದಾರೋ ಅದನ್ನ ಸಂವಿಧಾನದ ಪ್ರಕಾರ ಹೇಳಿದ್ದಾರೆ. ಅವ್ರಿಗೆ ಇವತ್ತು ನೀವು ಅವ್ರಿಗೆ ಲಾ ಮಿನಿಸ್ಟರ್ ಎದ್ಬಿಟ್ಟು ಅಡೆತಡೆ ಮಾಡಬಾರ್ದು ಅಂತ ಇದೆ. ಅವರು ಎದ್ದಾಗ ಅವರು ಮಾತಾಡುವಾಗ ಯಾರು ಅಡೆತಡೆ ಮಾತಾಡಬಾರ್ದು ಅಂತ ಇದೆ, ಸ್ಪಷ್ಟವಾಗಿದೆ. ಲಾ ಮಿನಿಸ್ಟರ್ ಹೆಂಗ್ ಮಾತಾಡಿದ್ರು? ಅವರ ಲಾ ಮಿನಿಸ್ಟರ್ ಎದ್ದು ಅದಕ್ಕೆ ಅಡೆತಡೆ ಮಾಡಿದ್ರಲ್ಲ, ಈಗ ಅವ್ರ ಮೇಲೆ ಕ್ರಮ ಆಗ್ಬೇಕು. ಲಾ ಮಿನಿಸ್ಟರ್ ಮೇಲೆ ಕ್ರಮ ಆಗ್ಬೇಕು. ಅವ್ರ ಮೇಲೆ ಹೋಗ್ಬೇಕಾದ್ರೆ ಅವ್ರನ್ನ ವಿಡಿಯೋ ಇದೆ, ನಾನು ಕಳಿಸ್ತೀನಿ ನಿಮ್ಮ ಹತ್ರ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಶೋಕಣ್ಣ ಸುಳ್ಳು ಹೇಳ್ತಿದ್ದಾರೆ.
ಎಲ್ಲ ಆಲ್ರೆಡಿ ದೇಶ ಪೂರ್ತಿ ವಿಡಿಯೋ ಓಡಾಡ್ತಾ ಇದೆ, ಎಲ್ಲಾ ಚಾನೆಲ್ಗಳು ವಿಡಿಯೋ ಅವ್ರನ್ನ
ಎಲ್ಲಿ ಬರ್ತದೆ?
ಅಲ್ಲ, ವಿರೋಧ ಪಕ್ಷ ನಾಯಕರು
ಅಡ್ಡಾಕಿರೋದು, MLAಗಳೆಲ್ಲ ಬೈದಿರೋದು, ಅವ್ರನ್ನ ಧಿಕ್ಕಾರ ಕೂಗಿರೋದು, ಇದೆಲ್ಲ ನನ್ನ ಹತ್ರ ವಿಡಿಯೋ ಇದೆ.
ಭೀಮನ ಅಧ್ಯಕ್ಷ ಸರ್, ಒಂದೇ ನಿಮಿಷ.
ಅದು ಸ್ಪಷ್ಟವಾಗಿದೆ, ಇಲ್ಲಿ ರೂಲ್ ಬುಕ್ ಅಲ್ಲಿ ಸ್ಪಷ್ಟ ಆಗಿದೆ. ಈ ರೂಲ್ ಬುಕ್ ಅಲ್ಲಿ ಇರೋದ್ರನ್ನ ಅವ್ರ ಮೇಲೆಲ್ಲ ಕ್ರಮ ಆಗ್ಬೇಕು. ನೀವು
ಅಧ್ಯಕ್ಷ,
ರಾಜ್ಯ ಸರ್ಕಾರಗಳ
ಕ್ರಮ ಮಾಡಿಲ್ಲ ಅಂದ್ರೆ ಈ ಅಧಿವೇಶನ
ಯಾಕೆ ನೀವು ಮಾತಾಡ್ತೀರಿ?
ಉದ್ದೇಶಕ್ಕೆ ಕೇಂದ್ರ ಸರ್ಕಾರ ನಡೆಸ್ತಿರೋ ಹುನ್ನಾರ ಇದು.
ಹೇಗ್ ನಡಿಬೇಕು?
ಅಧ್ಯಕ್ಷ,
ಕೇಂದ್ರ ಸರ್ಕಾರದ ಹುನ್ನಾರ ಇದು.
ಅವ್ರೇನೋ ತಪ್ಪು ಮಾಡಿದಾರ?
ಓಕೆ,
ಇಲ್ಲ. ಮತ್ತೆ ಯಾಕೆ ಅವ್ರಿಗೆ ನೀವು
ಅಧ್ಯಕ್ಷ,
ಕೇಂದ್ರ ಸರ್ಕಾರಗಳು ಈ ರೀತಿ ವಿರೋಧಿ ರಾಜ್ಯ ಸರ್ಕಾರಗಳನ್ನ ಹತ್ತಿಕ್ಕ ಕೆಲಸ ಮಾಡಬಾರ್ದು.
ಅಗೌರವ ಮಾಡ್ತೀರಾ? ರೂಲ್ ಬುಕ್ ಅಲ್ಲಿ ಸ್ಪಷ್ಟವಾಗಿದೆ. ಅದರಿಂದ ದಯವಿಟ್ಟು ನೀವು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹವನ್ನು ಮಾಡ್ತೀರಿ.
ಅವ್ರ ಪ್ರಿವಿಲೇಜ್ ಅವ್ರು ಉಪಯೋಗಿಸ್ಕೊಂಡಿದ್ದಾರೆ.
ಇದನ್ನ ನೀವು ಇವತ್ತೇ ತಗೊಂಡ್ರೆ ಸರಿ, ನಾಳೆನೇ ತಗೊಂಡ್ರೆ ಸರಿ, ಇದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕು.
ಮಾನ್ಯ ಅಧ್ಯಕ್ಷ ಸರ್,
ದಯವಿಟ್ಟು ಸದಸ್ಯರ ಕೂತ್ಕೊಳ್ಳಿ. ಒಂದ್ಸ ಬೇಡ, ಚರ್ಚೆ ಬೇಡ, ಚರ್ಚೆ ಬೇಡ, ಕೂತ್ಕೊಳ್ಳಿ ಪ್ಲೀಸ್.
ನಾನು ಹೇಳ್ಬಿಡ್ಲಾ ಇದು? ಓದ್ಬಿಡ್ಲ?
ಈಗ ಬೇಡ, ಮಾತಾಡ ನಾನು ಈಗ ನೋಡಿ ಸಾಕು, ಕೂತ್ಕೊಳ್ಳಿ.
ನಂದೇನಿಲ್ಲ ಸರ್. ಮಾನ್ಯ ಅಧ್ಯಕ್ಷ ಸರ್, ಮಾನ್ಯ ಅಧ್ಯಕ್ಷ ಸರ್, ಒಂದೇ ನಿಮಿಷ.
ಅಲ್ಲ, ಸುನೀಲ್ ಬೇಡ,
ಹಿಂದೆ ನಮ್ಮ ಸದಸ್ಯರು ಅನುಚಿತ ವರ್ತನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಇದೇ ಎಚ್ ಕೆ ಪಾಟೀಲ್ರು ರೂಲ್ ನಂಬರ್ 148 ಪ್ರಕಾರ ನಾವು ಅಟೆಂಡ್ ಆಕ್ಷನ್ ಅಲ್ಲಿ ಒಂದು ನಿಮಿಷ.
ಆಯ್ತು, ಈಗ ಚರ್ಚೆ ಬೇಡ, ಮತ್ತೆ ಮಾತು ನಾಳೆ ಅವರು ಮಂಡನೆ ಮಾಡಿ ಮತ್ತೆ ಚರ್ಚೆ ಮಾಡುವ ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇನೆ.
ಈ ಪ್ರಕಾರ ಇದರಲ್ಲಿ ಅವ್ರೇನು ರಾಜ್ಯಪಾಲರ ಭಾಷಣದ
ಅಲ್ಲ, ನೀವು ಸಂತಾಪಕ್ಕೆ
ಪ್ರತಿಪಕ್ಷ.
ತರುವಾಯ ಅಂತಾನೆ ಇದರಲ್ಲಿದೆ.
ಅಗೌರವ ಮಾಡ್ತಾ ಇಲ್ವಾ?
ಓಕೆ,
ರಾಜ್ಯಪಾಲರ ಭಾಷಣದ ತರುವಾಯ ಅಂತಾನೆ ಇದೆ.
ಮತ್ತೆ
ರಾಜ್ಯಪಾಲರ ಭಾಷಣದ ತರುವಾಯ ಇವರೇ ಕಾನೂನು ಸಚಿವರೇ ಎದ್ದು ನಿಂತ್ಕೊಂಡು ಹೆಂಗ್ ಮಾಡ್ತೀರಿ ಅಂತ ಕೇಳಿದ್ದು. ನಿಮಗೆ ಸದನದೊಳಗೆ ಒಬ್ಬ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ ಅಂದ್ರೆ ಇನ್ನೇನ್
ಅಂದ್ರೆ ರಾಜ್ಯಪಾಲರು ಏನ್ ಬೇಕಾಗಿದ್ದು ಮಾಡಿದ್ರೆ
ಆಯ್ತಪ್ಪ, ಮತ್ತೆ ಮಾತಾಡುವ.
ದಯಮಾಡಿ ಇದೆಲ್ಲ ರೂಲಿಂಗ್ ಕೊಡೋದಕ್ಕೆ ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಪತ್ರ ಕೊಟ್ಟಿದ್ದಾರೆ.
ಆಯ್ತು, ಕೊಡ್ತೇನೆ. ಆಯ್ತು, ಒಂದ್ ಸೆಕೆಂಡ್.
ರಾಜ್ಯಪಾಲರು ಸರ್, ಮಾನ್ಯ ಅಧ್ಯಕ್ಷ, ನೀವು ಹಂಗ್ ತಗೊಳಕ್ಕಾಗಲ್ಲ.
ಆಯ್ತಪ್ಪ,
ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡಿ ಕಳ್ಸಿದ್ರೆ, ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡಿ ಕಳ್ಸಿದ್ರೆ, ಒಬ್ಬ ರಾಜ್ಯಪಾಲರು ದಲಿತರು ಅನ್ನೋ
ಆಯ್ತು, ಹೇಳಿದ್ರಲ್ಲ. ಶರಣ್ ಶರಣ್ ಪ್ರಕಾಶ್,
ಅವ್ರೆಲ್ಲ ಶಾಸಕರು ವಿರೋಧ ಮಾಡಿದ್ರೆ
ಕಾರಣಕ್ಕೆ ಈ ತರ ಸರ್ಕಾರ ಧೋರಣೆನ? ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರು ದಲಿತರು ಅನ್ನೋ ಕಾರಣಕ್ಕೆ ಸರ್ಕಾರದ ಧೋರಣೆನ ಇದು?
ಶರಣ್ ಪ್ರಕಾಶ್,
ಈ ಸರ್ಕಾರಕ್ಕೆ ಯಾರ ಮೇಲೆ ರಕ್ಷಣೆ ಇಲ್ವಾಗಾರೆ? ಯಾರಿಗೂ ರಕ್ಷಣೆ ಇಲ್ವಾ ಸರ್?
ದಲಿತರ ಮೇಲೆ ಬಿಜೆಪಿ ಅವ್ರಿಗೆ,
ಬಳ್ಳಾರಿಯಲ್ಲಿ ಗುಂಡಾರಿಸ್ತೀರಿ, ರಾಜ್ಯಪಾಲರಿಗೆ ಅಡ್ಡಿ ಹಾಕ್ತೀರಿ, ಏನ್ ನಡ್ತೀರಿ ಸರ್ಕಾರ
ರಾಜ್ಯಪಾಲರು
ಆಯ್ತು.
ಅಂದ್ರೆ?
ಈಗ ರೂಲಿಂಗ್ ಕೊಡುವ.
ನೀವು ದಲಿತ ವಿರೋಧಿಗಳು ಬಿಜೆಪಿ ಅವರು.
ಸದನದ ಒಳಗೆ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ, ಸದನದ ಒಳಗೆ
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ,
ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ, ಎಲ್ಲ ಹೋಗ್ಬೇಕಾಗಾರೆ?
ಮತ್ತೆ ಮತ್ತೆ ಚರ್ಚೆ ಮಾಡಬೇಡಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೋಡು, ಯಾರಿಗೆ ನೋಡಿ. ಆಯ್ತು, ಈಗ ಮಾತಾಡ್ದೆ. ಒಂದ್ ಸೆಕೆಂಡ್, ನಾನೀಗ ರೂಲಿಂಗ್ ಹೇಳಿ ಸುಮ್ಮನೆ ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್. ಈಗ ಸುನೇಲ್, ಸುನಿಲ್ ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ, ಅದು ಗವರ್ನರ್ ರಾಷ್ಟ್ರಗೀತೆ ಅಪಮಾನ ಮಾಡಿದ ಮೇಲೆ ನಾವು
ಮುಂದಕ್ಕೆ ಹೋಗಿ ಇದಕ್ಕೆ ರೂಲಿಂಗ್ ಕೊಟ್ಟು ಮುಂದಕ್ಕೆ ಹೋಗಿ, ದಯಮಾಡಿ ಇದಕ್ಕೆ ರೂಲಿಂಗ್ ಕೊಟ್ಟು ಮುಂದಕ್ಕೆ ಹೋಗಿ.
ಆಯ್ತು ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಶರಣ್ ಪ್ರಕಾಶ್, ಶರಣ್ ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಆಯ್ತು ಬಾಲಕೃಷ್ಣ, ಬಾಲ, ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ನೋಡಿ.
ನಾವು ಒಂಚೂರು
ಆಯ್ತು, ಒಂದು ಕೂತ್ಕೊಳ್ಳಿ ಅವ್ರೆ, ಸಿಡೌನ್. ಈಗ ಚೆನ್ನಿ ಅವ್ರೆ ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷ, ಒಂದೇ ಒಂದ್ ನಿಮಿಷ ಅಧ್ಯಕ್ಷ.
ಇಲ್ಲ ನೋಡಿ, ವಿಶ್ವನಾಥ್, ವಿಶ್ವ ನೋಡಿ, ನೋಡಿ, ಚರ್ಚೆ ಮಾಡಬೇಡಿ. ವಿಷಯ ಚರ್ಚೆ ನೋ, ವಿಷಯ ಚರ್ಚೆ ಮಾಡಬೇಡಿ ಈಗ. ಈಗ ನೀವು ಚರ್ಚೆ ಮಾಡಬೇಡಿ, ಹೇಳ್ದು ಕೇಳಿ ಈಗ. ಆಯ್ತು ಬೈ, ಚರ್ಚೆ ಮಾಡಬೇಡಿ ನೋಡಿ, ಒಂದು ನಿಮಿಷ ನೋಡಿ, ನೋಡಿ, ನಾ ಹೇಳ್ದು ಕೇಳಿ.
ಭೀಮಣ್ಣ ಖಂಡ್ರೆ ಸಾಹೇಬ್ರಿಗೆ ಮಾತಾಡ್ರಿ, ಹೋಲ್ ಬಿಡವೆಲ್ಲ.
ಇಲ್ಲಿ ಎಲ್ಲ ಇರುವವರು ಬುದ್ಧಿವಂತರೇ ಇರುವುದು,
ಸಭಾಧ್ಯಕ್ಷರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ.
ಎಲ್ಲ ಕೂಡ ಕಾನೂನು ಗೊತ್ತಿದ್ದವರೇ ಇದ್ದಾರೆ, ಎಲ್ಲ ಕೂಡ ನಿಯಮ ಕರೆಕ್ಟ್ ಆಗಿ ನಿಯಮ ಮತ್ತು ಶಿಷ್ಟಾಚಾರ ಪಾಲಿಸುವವರು ಇಲ್ಲಿ ತಾವೆಲ್ಲ ಕೂತ್ಕೊಂಡಿದ್ದೀರಿ. ಇದರ ಬಗ್ಗೆ ಏನ್ ಸಂಶಯ? ಒಂದು ಸೆಕೆಂಡ್. ನಿಮ್ಮಷ್ಟು ಸಭ್ಯತೆ ಸದಸ್ಯರು ಈ ದೇಶದಲ್ಲಿ ಎಲ್ಲಿ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ನಾನು ಹೇಳ್ದು ಕೇಳಿ, ಎಲ್ಲ ಎಲ್ಲ ಒಂದು ನಿಮಿಷ, ಎಲ್ಲರೂ ಕೂಡ ಆಯ್ತಪ್ಪ, ಎಲ್ಲರೂ ಕೂಡ ಒಂದ್ ಸೆಕೆಂಡ್, ಎಲ್ಲರೂ ಕೂಡ ನೀವೆಲ್ಲ ಕಾನೂನು ತಿಳಿದವ್ರೆ, ನಿಯಮ ಗೊತ್ತಿದ್ದವ್ರೆ, ಎಲ್ಲ ಚರ್ಚೆ ನಾನು ಇಲ್ಲ ಅಂತ ಹೇಳುವುದಿಲ್ಲ. ನೀವೆಲ್ಲರೂ ಕೂಡ ನಿಮ್ದಾದ ಆ ಒಂದು ನ್ಯಾಯಯುತವಾದ ನೀವೊಂದು ಪಾಯಿಂಟನ್ನೆಲ್ಲ ವಿಚಾರ ಇಟ್ಟಿದ್ದೀರಿ. ಈಗ ಮನೆ ಇವತ್ತಿನೆಲ್ಲ ವಿಚಾರ ಸಂಬಂಧಪಟ್ಟೆ ರಾಜ್ಯಪಾಲ ಗೌರವಪೂರ್ವಕ ಬಂದು ಅವ್ರು, ಯಾಕಂದ್ರೆ ಕೆಲವರು ನೀವು ಹೇಳಿದಾಗೆ ಭಾಷಣವನ್ನು ಓದ್ತಾರೆ, ಕೆಲವು ಭಾಷಣವನ್ನು ಲೇಮ್ ಮಾಡ್ತಾರೆ ಸಂವಿಧಾನಬದ್ಧವಾಗಿ, ಮತ್ತೆ ನಮ್ಮ ಚರ್ಚೆಗಳನ್ನು ಮಾಡಿ ಕೊಡ್ತಾರೆ. ಇವತ್ತು ಗಣವೇತ ರಾಜ್ಯಪಾಲರು ಬಂದು ಇಲ್ಲಿ ಪ್ರಾರಂಭ ಮಾಡಿ ಕೊನೆಯದಾಗಿ ಜೈ ಹಿಂದ್ ಹೇಳಿ ಅದನ್ನು ಲೇ ಮಾಡಿದ ಸಂದೇಶ ಕೊಟ್ಟು ನೀವು ಚರ್ಚೆ ಮಾಡಿ ಅಂತ ನಮಗೆ ಅವಕಾಶ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಅದು ಕಾನೂನುಬದ್ಧವಾಗಿ ಸಂವಿಧಾನ. ನಿಲ್ಲಪ್ಪ, ನೀವು ಕೂತ್ಕೊಳ್ಳಿ, ನೀವು ನಿಮ್ಗೆ
ಏ ಚೆನ್ನಿ ಕುತ್ಕೊಳ್ಳಿ,
ಆಯ್ತು, ಕೂತ್ಕೊಳ್ಳಿ ನೀವು.
ಸಾಕು.
ಆಯ್ತು ಆಯ್ತು, ಕೂತ್ಕೊಳ್ಳಿ. ಅದನ್ನು ಚರ್ಚೆ ಮಾಡಿದ್ದು, ಅದನ್ನೇ ಚರ್ಚೆ ಮಾಡ್ತಿರೋದು.
ಏ, ಅವ್ರಿಗೊಂದ್ ಗದೆ ಕೊಡ್ರಿ,
ಕೂತ್ಕೊಳ್ಳಿ ಈಗ. ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ ಇಲ್ಲಿ, ಯಾರು ಮಾತಾಡಬೇಡಿ, ಯಾರು
ಚೆನ್ನಿಗೊಂದ್ ಗದೆ ಕೊಡ್ರಿ.
ಸರ್, ಅವ್ರಿಗೆ ಹೇಳಿ ಸರ್.
ಕೂತ್ಕೊಳ್ಳಿ ಯಾರು.
ನಮ್ಮ
ಆಯ್ತು, ನಾನು ಹೇಳ್ತೇನೆ. ಆಯ್ತು ನೋಡಿ ಅವರೇ, ಸರಿ, ಯಾರಿಗೆ ಏನ್ ಹೇಳ್ಬೇಕು ಇಲ್ಲಿ ನನಗೆ ನೀವು ಬುದ್ಧಿ ಹೇಳಿದ್ರಾಗ್ತದ? ಯಾರ್ಯಾರಿಗೆ ಏನ್ ಹೇಳ್ಬೇಕು ಅವ್ರಿಗೆ ನಾನು ಹೇಳ್ತೇನೆ. ನೀವು ಇಲ್ಲಿ ಬಂದು ಕೂತ್ಕೊಂಡಾಗ ನೀವು ಹೇಗೆ ಬೇಕು ಹಾಗೆ ನೀವೆಲ್ಲ ಹೇಳಿ. ಈಗ ವಿಚಾರ ಏನಿದೆ ಅಂತ ಹೇಳಿ ಇಲ್ಲಿ ಬಂದು ಅವರು ಲೇ ಮಾಡಿ ನಮಗೆ ಚರ್ಚೆ ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಅವಕಾಶ ಕಾನೂನುಬದ್ಧ ಸಂವಿಧಾನಬದ್ಧವಾಗಿ ನಮಗೆ ಮಾಡಿ ಹೊತ್ತು ಕೊಟ್ಟಿದ್ದಾರೆ. ಇಲ್ಲಿಂದ ನಿಮ್ಮ ಪ್ರಶ್ನೆ ಇದೆ, ಹೋಗುವಾಗ ಅವರಿಗೆ ಕೆಲವು ಅವಮಾನ ಮಾಡಿದ್ದಾರೆ, ಅದು ಇದರ ಬಗ್ಗೆ ಆಗ್ಬೇಕಂತೀರಿ. ನಿಲ್ಲಪ್ಪ, ನಿಲ್ಲಿ. ನಿಮ್ಗೆ ಗೊತ್ತಿದ್ದ ವಿಷಯ ಎಲ್ಲರಿಗೂ ಕೂಡ ಗೊತ್ತಿದೆ.
ವಿಮಾನ ಕಂಡು ಮುಗಿಲ್ರಿ.
ಅದು ಯಾವಾಗ ಏನ್ ಮಾಡ್ಬೇಕು ಆಲೋಚನೆ ಮಾಡಿ. ಈ ಒಂದು ಸಂದರ್ಭದಲ್ಲಿ ರಾಷ್ಟ್ರಗೀತೆಗೆ ಸಂಬಂಧಪಟ್ಟಾಗೆ ರಾಷ್ಟ್ರಗೀತೆ ಆಡದೆ ಹೋಗಿದ್ದಾರೆ ಅಂತ ಹೇಳಿಕೊಂಡದನ್ನು ಅವರು ಪ್ರಸ್ತಾವ ಮಾಡಿದ್ದಾರೆ. ನೀವು ವಿಚಾರ ಪ್ರಸ್ತಾವ ಮಾಡಿದ್ದೀರಿ. ಈ ಎರಡು ವಿಚಾರ ಸಂಬಂಧಪಟ್ಟಾಗೆ ನಾನು ಮುಂದೆ ಈ ಅಭಿಚಾರ ಆದ ನಂತರ ನಾಳೆದ ಬಗ್ಗೆ ರೂಲಿಂಗ್ ಕೊಡ್ತೇನೆ, ನಾವು ಚರ್ಚೆ ಮಾಡುವ.
ಅವರು ನನ್ನ ಹೆಸರು
ಮಾರ್ಷಲ್ ಇಂದ ಎತ್ತಾಕಿ ಹೊರಗಡೆ ಹಾಕಿ
ಯಾವ ದೇಶದ
ತಗೊಂಡ್ರು,
ಅವರನ್ನ.
ನ್ಯಾಯ?
ನನ್ನನ್ನ ಪ್ರಸ್ತಾಪ ಮಾಡಿದರು. ಅದಕ್ಕೆ ಅವ್ರಿಗೆ ನಾ ಹೇಳೋದಕ್ಕೆ ಬಯಸ್ತೇನೆ, ಈ ಸದನ ಈಗ.